ಮಾದಕ ವ್ಯಸನಗಳಿಗೆ ಸಿಲುಕಿ ತಮ್ಮ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳುವ ಇಂದಿನ ಯುವ ಜನತೆಗೆ ಇಲ್ಲೊಂದು ತಂಡ ಮಾದಕ ವ್ಯಸನದ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದೆ. ಅದು ಕೂಡ ಫ್ರಂಟ್ ವೀಲ್ ಸೈಕ್ಲಿಂಗ್ ಯಾತ್ರೆಯನ್ನ ಮಾಡೋ ಮೂಲಕ. ಇಂತಹ ಒಂದು ವಿಶಿಷ್ಟ ತಂಡ Mangaluru ಇಗೆ ಆಗಮಿಸಿ ತಮ್ಮ ಸಾಹಸ ಯಾತ್ರೆಯ ಕಥೆ ಬಿಚ್ಚಿಟ್ಟಿದೆ. ಬನ್ನಿ, ಈ ಕುರಿತ ಒಂದು ವರದಿ ನೋಡ್ಕೊಂಡು ಬರೋಣ.
ಎರಡು ಚಕ್ರದ ಸೈಕಲ್ ಸವಾರಿಯೇ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಒಂದು ಚಕ್ರದ ಸೈಕಲ್ ಮೂಲಕ ಕನ್ಯಾಕುಮಾರಿಯಿಂದ ಕಾಶ್ಮೀರ ಕಣಿವೆಯಲ್ಲಿ ಪ್ರಯಾಣ ಅಂದ್ರೆ ನಂಬಲು ಅಸಾಧ್ಯವಾದ ಮಾತು. ಹೌದು, ಕೇರಳ ಮೂಲದ ಸನೀದ್ ಮತ್ತು ಅವರ ಸ್ನೇಹಿತರ ತಂಡದೊಂದಿಗೆ ಮಾದಕ ವ್ಯಸನದ ವಿರುದ್ಧ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿಭಿನ್ನ ಪ್ರಯತ್ನವೊಂದಕ್ಕೆ ಮುಂದಾಗಿದ್ದಾರೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದ ಲೇಹ್ ಲಡಾಖ್ಗೆ ಒಂದು ಚಕ್ರದ ಸೈಕಲ್ ಮೂಲಕ ಪ್ರಯಾಣ ಬೆಳೆಸಲು ಮುಂದಾಗಿದ್ದು, ಈಗಾಗಲೇ ಕೇರಳದ ಕಾಸರಗೋಡಿನಿಂದ ಕನ್ಯಾಕುಮಾರಿಗೆ ಪ್ರಯಾಣಿಸಿ ಕನ್ಯಾಕುಮಾರಿಯಿಂದ Mangaluru ಇಗೆ ಬಂದು ತಲುಪಿದ್ದಾರೆ. ದೇಶಾದ್ಯಂತ ಮಾದಕ ವ್ಯಸನ, ಡ್ರಗ್ಸ್, ಗಾಂಜಾ, ಇತರ ಅಫೀಮು ಪದಾರ್ಥಗಳಿಗೆ ಯುವಜನತೆ ಹೆಚ್ಚಾಗಿ ಬಲಿಯಾಗುತ್ತಿದ್ದು, ಇದರ ವಿರುದ್ಧ ತನ್ನಿಂದಾದ ಕೊಡುಗೆ ನೀಡಬೇಕೆಂದು ಈ ಯುವಕರ ತಂಡ ಹೊರಟಿದೆ. ಫ್ರಂಟ್ ವೀಲ್ ಸೈಕ್ಲಿಂಗ್ ಮೂಲಕ ಪ್ರಯಾಣ ಮಾಡಿ ಜನರಿಗೆ ವಿಭಿನ್ನ ಜಾಗೃತಿ ಮೂಡಿಸಬೇಕೆಂದು ಇವರು ಕನಸು ಕಂಡಿದ್ದಾರೆ. ಅದರಂತೆ ಸನೀದ್ ಮತ್ತು ತಂಡ ಈಗಾಗಲೇ ತಮ್ಮ ಸೈಕಲ್ ಮೂಲಕ ಮೂವರು ಸ್ನೇಹಿತರು ಸೇರಿ 2 ತಿಂಗಳ ಅವಧಿಯಲ್ಲಿ 2000 ಕಿಲೋಮೀಟರ್ ಪ್ರಯಾಣ ಬೆಳೆಸಿದ್ದಾರೆ. ಈಗ ನಾವು Mangaluru ತಲುಪಿದ್ದು, ಕರ್ನಾಟಕದಲ್ಲಿ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ಲಭ್ಯವಾಗಿದೆ ಅಂತಾರೆ ಸಾನಿದ್.
കാശ്ಮೀർ ലോകത്തിലെ തന്നെ ഹയസ്റ്റ് മോട്ടറബിൾ റോഡ് ഉമിംഗ്ല പാസിലേക്കാണ് ഈ യാത്ര പോകുന്നത്. പിന്നെ എന്തുകൊണ്ട് say no to drugs എന്നൊരു ആശയം മെസ്സേജ് എടുത്തെന്നുള്ളതിനൊറ്റ ഇതേ ഉള്ളൂ. ഇന്നത്തെ സൊസൈറ്റി ഭയങ്കരമായിട്ട് ഡ്രഗ്സിന് അഡിക്റ്റാണ്. അപ്പോൾ എന്തുകൊണ്ട് നമ്മൾക്ക് ചൂസ് ചെയ്യാൻ പറ്റുന്ന ഏറ്റവും നല്ലൊരു മെസ്സേജാണ് say no to drugs എന്നുള്ളത്. ചില ആൾക്കാരുടെ ഒരു ചിന്താഗതിയുണ്ട്, സ്റ്റണ്ടേഴ്സൊക്കെ, ബൈക്ക് സ്റ്റണ്ടേഴ്സൊക്കെ ഡ്രഗ്സ് യൂസ് ചെയ്തിട്ടാണ് സ്റ്റണ്ട് ചെയ്യുന്നത്. നമ്മളെ ലഹരി എന്ന് പറയുന്നത് ഫുട്ബോൾ, പിന്നെ ബൈക്ക് സ്റ്റണ്ട് കാര്യങ്ങളൊക്കെയാണ്. ഞാൻ കാരണം അല്ല, നമ്മൾ മൂന്ന് പേര് കാരണം ആരെങ്കിലും ഒരാൾ ഈ ഡ്രഗ് യൂസിൽ നിന്ന് ബാക്ക് വരികയാണെങ്കിൽ, അതായത് പിന്മാറലാണെങ്കിൽ, അതാണ് നമുക്ക് കിട്ടാൻ പോകുന്ന ഏറ്റവും വലിയ ഹാപ്പിനെസ്. ഇപ്പം വന്നതിൽ എനിക്ക് ഏറ്റവും നല്ല സപ്പോർട്ട് കിട്ടിയത് കർണാടക മാംഗ്ലൂരിൽ നിന്നാണ്. ഇനി അങ്ങോട്ടേക്ക് ഇതേ സപ്പോർട്ട് ഉണ്ടാകുമെന്ന് പ്രതീക്ഷിക്കുന്നു. ഞാനിപ്പം മൂന്ന് തമിഴ്നാട് സ്റ്റേറ്റ് കവർ ചെയ്തു. പിന്നെ കേരളം മൊത്തം, കേരളത്തിലെ എല്ലാ ഡിസ്ട്രിക്റ്റും കവർ ചെയ്തിട്ടാണ് ഞാനിവിടെ വന്നത്. അപ്പോൾ ഇവിടുന്നൊക്കെ സപ്പോർട്ട് കിട്ടിയിട്ടുണ്ട്. പക്ഷേ അവിടെ നിന്നൊക്കെ കിട്ടിയതിൽ ഏറ്റവും ബെറ്ററായിട്ട് കിട്ടിയത് ഇപ്പം മാംഗ്ലൂരിൽ നിന്നാണ്.
Mangaluru ಇಗೆ ಆಗಮಿಸಿದ ಈ ಮೂರು ಯುವಕರ ತಂಡದೊಂದಿಗೆ ಜರ್ಮನಿಯಿಂದ 15 ದೇಶ ಮಣ್ಣು ರಕ್ಷಿಸಿ ಎಂಬ ಘೋಷದೊಂದಿಗೆ ಭಾರತಕ್ಕೆ ಬಂದ ಯುವಕ ಜೊತೆಯಾಗಿದ್ದಾರೆ. ಈ ತಂಡಕ್ಕೆ Mangaluru ಇನ MS Sports Wear, Hope Foundation, Olympic Sports, MS Sports ಹೀಗೆ ಜಿಲ್ಲೆಯ ಹತ್ತು ಹಲವು ಸಂಘ ಸಂಸ್ಥೆಗಳು ಅದ್ದೂರಿಯಾಗಿ ಸ್ವಾಗತಿಸಿ ಪ್ರೋತ್ಸಾಹ ನೀಡಿದ್ದಾರೆ.
ಅವ್ರು ಯಾವಾಗ ಆಫೀಸಿಗೆ ಬಂದರು, ಸೊ ಅವ್ರ ಹೋಲ್ ಜರ್ನಿ ನಾವು 10 ಮಿನಿಟ್ಸಲ್ಲಿ ಕೇಳಿದೆ. I got to know it's not a simple thing. I try to dig and ask a few questions, then I realize Ki he's prepared for it, to be honest. So ಅವ್ರು ಕೇಳಿದ್, ನಾವು ಕೇಳಿದ್ವಿ, ಏನು ಸಪೋರ್ಟ್ ನಿಮಗೆ ಬೇಕು ಅಂತ. Definitely it's not about only financial support. Actually ಅವ್ರಿಗೆ ಬೇಕಾಗಿದ್ದು ಫಿನಾನ್ಷಿಯಲ್ ಸಪೋರ್ಟಲ್ಲಿ ಅವರು ಏನು ಆ ಚಾಲೆಂಜ್ ತಗೊಂಡು ಹೋಗೋಕ್ಕಾಗಿಲ್ಲ, ಆಗಲ್ಲ. ಸೊ ಓನ್ಲಿ ಕಮ್ಯುನಿಟಿ ಅವೇರ್ನೆಸ್ ಅವ್ರಿಗೆ ಬೇಕಾಯಿತು. So as you know, MS Sports Wear ಇದಕ್ಕಿಂತ ಮುಂಚೆನೂ ಕೋವಿಡಲ್ಲಿ ನಾವು ಆಲ್ಮೋಸ್ಟ್ ಏನು Mask Up India campaign run ಮಾಡಿದ್ವಿ to help people, to give back to the community. So we thought that's the best way. ಎಲ್ಲರನ್ನ ಕನೆಕ್ಟ್ ಮಾಡಿಕೊಂಡು we'll gather one morning session where ಅವ್ರದ್ದು ಏನು ಸ್ಟೋರಿ ಇನ್ ಶಾರ್ಟಲ್ಲಿ ಹೇಳ್ಬಿಟ್ಟು ಕ್ರಿಯೇಟ್ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ. Definitely this campaign is very big.
ಒಟ್ಟಿನಲ್ಲಿ ಮಾದಕ ದ್ರವ್ಯಕ್ಕೆ ಬಲಿಯಾಗಿ ಉತ್ತಮ ಭವಿಷ್ಯವನ್ನ ರೂಪಿಸಲು ಯುವ ಸಮುದಾಯಕ್ಕೆ ನೆರವಾಗುವ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸಲು ಹೊರಟಿರುವ ಸಾನಿಧ್ ಮತ್ತವರ ಸ್ನೇಹಿತರು ಕೈಗೊಂಡ ಫ್ರಂಟ್ ವೀಲ್ ಸೈಕ್ಲಿಂಗ್ ಯಾತ್ರೆ ಯಶಸ್ವಿಯಾಗಲಿ ಎಂದು ಹಾರೈಸೋಣ. ರವೀಶ್, Namma Kudla News 24x7.